ಹಾ ಮಕ್ಕಳೇ ಮಕ್ಕಳೇ, ನೀವು ಸೈಲೆಂಟ್ ಆಗಿ ಕೂತ್ರೆ ಬೇಗ ಮುಗಿಸೋಣ, ಮಾತಾಡಬೇಡಿ. ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತ ಮುದ್ದು ಮಕ್ಕಳೇ, ಶಿಕ್ಷಕ ಬಂಧುಗಳೇ ಹಾಗೂ ಊರಿನ ಗ್ರಾಮಸ್ಥರೇ, ಈ ಕಾರ್ಯಕ್ರಮದಲ್ಲಿ ನೇರ ಅನೇರವಾಗಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಂತ ನಿರಗುಡಿ ಗ್ರಾಮದ ಎಲ್ಲ ಶಿಕ್ಷಣ ಪ್ರೇಮಿಗಳೇ, ಇವತ್ತು ನಾನಿವತ್ತು ಸಂವಿಧಾನದ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡ್ತಿರುವಂಥದ್ದು ಎರಡು ದಿವಸದಲ್ಲಿ ಬಹುಶಃ ಹತ್ತನೇ ಗ್ರಾಮ ಪಂಚಾಯತ್. ಹತ್ತು ಗ್ರಾಮ ಪಂಚಾಯತ್ ಅಂದ್ರೆ ಒಂದೊಂದು ಗ್ರಾಮ ಪಂಚಾಯತ್ನಲ್ಲಿ ಸುಮಾರು ಐದರಿಂದ ಆರು ಹಳ್ಳಿಗಳು, ಶಾಲೆಗಳು ಎಲ್ಲ ಬಂದು ಸೇರಿದ್ದು. ಆ ಎಲ್ಲಾ ಗ್ರಾಮ ಪಂಚಾಯತ್ಗಳಲ್ಲಿ ಅತ್ಯಂತ the best ಆಗಿರುವಂತಹ ಕಾರ್ಯಕ್ರಮ ಅಂದ್ರೆ ನಿರಗುಡಿ ಕಾರ್ಯಕ್ರಮ the best ಆಗಿರುವಂಥದ್ದು. ಬಹಳ ಉತ್ತಮವಾದಂತಹ ಕಾರ್ಯಕ್ರಮವನ್ನ ಮಾಡಿದ್ದೀರಾ. ಇವತ್ತು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಅಂತ ಆಚರಣೆ ಮಾಡ್ತಾ ಇದೆ ಆಲ್ ಓವರ್ ಕರ್ನಾಟಕ ತುಂಬಾ. ಸ್ವಲ್ಪ ಸೈಲೆಂಟ್ ಆಗಿರಿ, ಸ್ವಲ್ಪ ದೊಡ್ಡ ಮಕ್ಕಳಿದ್ರೆ ಒಂದ್ ಎರಡು ಜನ ಈ ಕಡೆ ಇರಿ, ಮಾತಾಡಬೇಡಿ ಸಣ್ಣವ್ರು. ಯಾಕೆ ಈ ಕಾರ್ಯಕ್ರಮವನ್ನ ಸರ್ಕಾರಗಳು ಆಚರಣೆ ಮಾಡ್ತಾ ಇದಾವೆ? ಕರ್ನಾಟಕ ಸರ್ಕಾರ ಯಾಕೆ ಆಚರಣೆ ಮಾಡ್ತಾ ಇದೆ? ಭಾರತ ದೇಶದಲ್ಲಿ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳಾಯ್ತು. ಅದರ ಸವಿ ನೆನಪಿಗಾಗಿ ಮತ್ತು ಸಂವಿಧಾನದ ಬಗ್ಗೆ ಜಾಗೃತಿ ಮೂಡ್ಲಿ ಜನಕ್ಕೆ ಅಂತ, ಸಂವಿಧಾನದ ಬಗ್ಗೆ ಮಾಹಿತಿ ಕರೆಕ್ಟ್ ಆಗಿ ಮುಟ್ಲಿ ಅನ್ನೋ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಸೊ ಸಂವಿಧಾನ ಅನ್ನುವಂಥದ್ದು ಯಾಕೆ ಭಾರತಕ್ಕೆ ಬರೆದುಕೊಡಲಾಯಿತು? ಈ ಸಂವಿಧಾನದ ಅವಶ್ಯಕತೆ ಏನಿತ್ತು ಭಾರತಕ್ಕೆ? ಇದರ ಹಿನ್ನೆಲೆಯನ್ನು ಒಂದ್ ಎರಡು ನಿಮಿಷದಲ್ಲಿ ತಿಳ್ಕೊಳ್ಳೋಣ. ನಮ್ಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಭಾರತದ ಇತಿಹಾಸ ಹೆಂಗಿತ್ತು ಅಂತಂದ್ರೆ ಸುಮಾರು ಎರಡ್ನೂರ ಐವತ್ತು ವರ್ಷಗಳ ತನಕ ಬ್ರಿಟಿಷರ ಆಳ್ವಿಕೆ ಮತ್ತು ಒಂದು ಎಂಟುನೂರು ವರ್ಷಗಳ ತನಕ ಮುಸ್ಲಿಮರ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. ಆದ್ರೆ ಹಿಂದೆಯೂ ಕೂಡ ಭಾರತ ದೇಶದ ವ್ಯವಸ್ಥೆ ಹೆಂಗಿತ್ತು ಅಂದ್ರೆ ಚಾತುರ್ವರ್ಣ ವ್ಯವಸ್ಥೆ ಮೇಲೆ ಭಾರತ ದೇಶ ನಡೀತಾ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತ ವ್ಯವಸ್ಥೆಯ ಮೇಲೆ. ಬ್ರಾಹ್ಮಣ ಅಂದ್ರೆ ಓದು ಬರಹ ಕಲಿಬೇಕು, ಅವನೇ ಕಲಿಸ್ಬೇಕು, ಅವ್ರು ಮಾತ್ರ ಕಲಿಬೇಕು. ಕ್ಷತ್ರಿಯ ಅಂತಂದ್ರೆ ರಾಜನಾಗ್ಬೇಕು, ಯುದ್ಧವನ್ನ ಮಾಡ್ಬೇಕು, ಆ ರಾಜ್ಯವನ್ನ ಕಾಪಾಡುವಂತ ಒಂದು ಕೆಲಸ ಅವರಿಗಿತ್ತು. ವೈಶ್ಯ ಅಂತಂದ್ರೆ ವ್ಯಾಪಾರವನ್ನ ಅವರೇ ಮಾಡ್ಬೇಕು. ಶೂದ್ರ ಅಂತಂದ್ರೆ ಈ ಎಲ್ಲ ಉಳಿದವ್ರ ಕೆಲಸ, ಈ ಮೂರು ಜನರ ಕೆಲಸವನ್ನ ಆತ ಮಾಡ್ಬೇಕು. ಇನ್ನು ಅಸ್ಪೃಶ್ಯರು ಅಂತ ಬರ್ತಾರೆ, ಅನ್ಟಚಬಲ್ಸ್, ಎಸ್ ಸಿ ಎಸ್ ಟಿಗಳು ಅಂತ ಬರ್ತಾರೆ. ಯಾರು ಈ ವ್ಯವಸ್ಥೆಯನ್ನ ಒಪ್ಪಿಕೊಳ್ಳುವುದಿಲ್ವೋ ಅವರನ್ನ ಊರ್ ಹೊರಗಿಡುವಂತ ಕೆಲಸವನ್ನ ಆಗತ್ತೆ. ಆ ಕಾಲದಲ್ಲಿ ಕಡಿಮೆ ಜನರಿತ್ತು, ಬಹುಶಃ ಆ ಕಾಲಕ್ಕೆ ಸರಿ ಇರ್ಬೋದು, ಅದನ್ನ ಕಂಟಿನ್ಯೂ ಮಾಡ್ತಾ ಬರ್ತಾರೆ. ಆದ್ರೆ ನಮ್ ದೇಶಕ್ಕೆ ವಿಧೇ ಸರ್ ರಾಜ್ ಸರ್ ಇಲ್ಲಿದ್ರೆ ಸ್ವಲ್ಪ ಬಂದಿರಿ ಸರ್, ಒಬ್ರು ಈ ಕಡೆ, ಈ ತಂಗಿ ಸ್ವಲ್ಪ ಸೈಲೆಂಟ್ ಆಗಿರಿ. ವಿದೇಶದ ದಾಳಿಗಳು ನಮ್ಮಲ್ಲಿ ಹೆಂಗಾಯ್ತು ಅಂತಂದ್ರೆ, ಮುಸ್ಲಿಮರ ಆಳ್ವಿಕೆ ಆಗ್ಲಿ ಮತ್ತು ಬ್ರಿಟಿಷರ ಆಳ್ವಿಕೆ ಆಗ್ಲಿ, ಅವರು ನಮ್ಮ ದೇಶಕ್ಕೆ ವ್ಯಾಪಾರ ಮಾಡ್ತಾ ಬಂದಂತವರು. ನಮ್ಮ ದೇಶದ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಂಡಂತ ಅವರು ವ್ಯಾಪಾರ ಮಾಡ್ತಾ ಮಾಡ್ತಾ ನಮ್ಮನ್ನ ನೋಡಿ ಕಲ್ಕೊಂಡ್ಬಿಟ್ರು. ಇವರಲ್ಲಿ ಎಷ್ಟು ಡಿವೈಡ್ ಇದೆ, ಇವನಿಗೆ ಹುಡಿದ್ರೆ ಅವ್ನ್ ಕೇಳಂಗಿಲ್ಲ, ಅವನಿಗೆ ಹುಡಿದ್ರೆ ಇವನ್ ಕೇಳಂಗಿಲ್ಲ ಅನ್ನುವಂತ ಒಂದು ಸಿದ್ಧಾಂತವನ್ನ ಅರ್ಥ ಮಾಡ್ಕೊಂಡು ಒಬ್ಬೊಬ್ಬ ರಾಜರನ್ನ ಸೋಲಿಸ್ತಾ ಸೋಲಿಸ್ತಾ ಇಡೀ ಭಾರತವನ್ನ ವಶಪಡಿಸಿಕೊಳ್ತಾರೆ. ಹದಿನೆಂಟುನೂರ ಐವತ್ತೇಳಕ್ಕೆ ಮೊದಲನೇ ಪ್ಲಾಸಿ ಕದನ ಆಗುತ್ತೆ, ಪೂರ್ವ ಭಾರತವನ್ನ ವಶಪಡಿಸಿಕೊಳ್ತಾರೆ. ಹದಿನೆಂಟುನೂರ ತೊಂಬತ್ತೊಂಬ ಹದಿನೇಳುನೂರ ತೊಂಬತ್ತೊಂಬತ್ತಕ್ಕೆ ಹದಿನೇಳುನೂರ ತೊಂಬತ್ತೊಂಬತ್ತಕ್ಕೆ ಪಶ್ಚಿಮದಲ್ಲಿ ಟಿಪ್ಪು ಸುಲ್ತಾನ್ನ ಸೋಲಿಸುವ ಮುಖಾಂತರವಾಗಿ ದಕ್ಷಿಣ ಭಾರತವನ್ನ ವಶಪಡಿಸಿಕೊಳ್ತಾರೆ. ಹದಿನೆಂಟುನೂರ ಹದಿನೆಂಟಕ್ಕೆ ಸರ್ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದಂಥ ಸತೀಶ್ ಸರ್ ಅವರು, ರಾಮಚಂದ್ರ ಸರ್ ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್. ಒಂದ್ಸಲ ಜೋರಾದಂತ ಚಪ್ಪಾಳೆ ಮುಖಾಂತರ ಅಧಿಕಾರಿಗಳನ್ನು ಸ್ವಾಗತಿಸಬೇಕಾಗಿ ವಿನಂತಿ. ಬರ್ತಾರೆ. ಈ ವ್ಯವಸ್ಥೆಯನ್ನ ಗಮನಿಸಿದಂತ ಬ್ರಿಟಿಷರು ಭಾರತದ ಮೇಲೆ ಯುದ್ಧವನ್ನ ಮಾಡ್ತಾ ಹೋಗ್ತಾರೆ. ಹದಿನೇಳುನೂರ ಐವತ್ತೇಳಕ್ಕೆ ಮೊದಲನೇ ಪ್ಲಾಸಿ ಕದನವನ್ನ ಮಾಡ್ತಾರೆ. ಹದಿನೇಳುನೂರ ಅರವತ್ನಾಲ್ಕಕ್ಕೆ ಬಕ್ಸಾರ್ ಕದನದ ಮುಖಾಂತರ ಪೂರ್ವ ಭಾರತವನ್ನು ವಶಪಡಿಸಿಕೊಳ್ತಾರೆ. ತದನಂತರದಲ್ಲಿ ಹದಿನೇಳುನೂರ ತೊಂಬತ್ತೊಂಬತ್ತಕ್ಕೆ ಟಿಪ್ಪು ಸುಲ್ತಾನ್ನ ಸೋಲಿಸಿ ದಕ್ಷಿಣ ಭಾರತವನ್ನ ವಶಪಡಿಸಿಕೊಳ್ತಾರೆ. ಹದಿನೆಂಟುನೂರ ಹದಿನೆಂಟಕ್ಕೆ ಕೋರೆಗಾಂವ್ ಅಂತ ಒಂದು ಯುದ್ಧ ಆಗುತ್ತೆ, ಮರಾಠರನ್ನ ಸೋಲಿಸಿ ಮಧ್ಯ ಭಾರತವನ್ನ ವಶಪಡಿಸಿಕೊಳ್ತಾರೆ. ಅದರ ನಂತರ ಹದಿನೆಂಟುನೂರ ನಲವತ್ತೆಂಟಕ್ಕೆ ಸಿಖ್ಖರನ್ನ ಸೋಲಿಸಿ ಪಶ್ಚಿಮ ಭಾರತವನ್ನ ವಶಪಡಿಸಿಕೊಳ್ತಾರೆ. ಇಡೀ ಭಾರತದ ಹಿಡಿತವನ್ನ ಹೊಂದಿರುವಂತ ಬ್ರಿಟಿಷರು ನಮ್ಮೇಲೆ ಆಳ್ವಿಕೆ ಮಾಡ್ಬೇಕು ಅಂತಂದ್ರೆ ಇವರೆಲ್ಲ ರೆವಲ್ಯೂಟ್ ಆಗ್ತಾರೆ, ಸ್ವತಂತ್ರ ಕೇಳ್ತಾರೆ ಅಂತ ಅರ್ಥ ಮಾಡ್ಕೊಂಡಂತವ್ರು ಒಂದೊಂದೇ ಕಾಯ್ದೆಗಳನ್ನ ತರ್ತಾರೆ. ನಿಮ್ ಕಾನೂನು ಮಾಡ್ತೀವಿ, ಒಳ್ಳೆ ಒಳ್ಳೆ ಅಧಿಕಾರಗಳನ್ನ ಕೊಡ್ತೀವಿ, ಕೆಲಸ ಕೊಡ್ತೀವಿ ಅಂತ ಕಾಯ್ದೆಗಳನ್ನ ತಗೊಂಡ್ ಬರ್ತಾರೆ. ಹದಿನೇಳುನೂರ ಎಪ್ಪತ್ತ್ ಮೂರರಿಂದ ರೆಗ್ಯುಲೇಟಿಂಗ್ ಆಕ್ಟ್ ಇಂದ ಕಾನೂನುಗಳು ಸ್ಟಾರ್ಟ್ ಆಗುತ್ತೆ. ಬ್ರಿಟನ್ ನಿಂದ ಬಂದಂತ ಮೊದಲನೇ ಕಾಯ್ದೆ ಯಾವುದು ಅಂದ್ರೆ ಹದಿನೆಂಟುನೂರ ಹದಿನೆಂಟರ ಆಕ್ಟ್. ಅದು ಆದ್ಮೇಲೆ ಹದಿನೆಂಟುನೂರ ತೊಂಬತ್ತೆರಡಕ್ಕೆ ಕಾಯ್ದೆ ಬರುತ್ತೆ. ಹದಿನೆಂಟುನೂರ ತೊಂಬತ್ತೆರಡರ ನಂತರ ಹತ್ತೊಂಬತ್ತು ನೂರ ಒಂಬತ್ತಕ್ಕೆ ಮಾರ್ಲೆ ಮಿಂಟೋ ಸುಧಾರಣೆ ಬರುತ್ತೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತಕ್ಕೆ ರೌಲತ್ ಕಾಯ್ದೆ ಬರುತ್ತೆ. ಹತ್ತೊಂಬತ್ತು ನೂರ ಮೂವತ್ತೈದಕ್ಕೆ ಭಾರತದ ಕಾಯ್ದೆ ಬರುತ್ತೆ. ಇಷ್ಟೆಲ್ಲ ಕಾಯ್ದೆಗಳು ಕೊಡುವಾಗ ಭಾರತಕ್ಕೆ ಶಿಕ್ಷಣವನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಹದಿನೆಂಟುನೂರ ಮೂವತ್ತೈದಕ್ಕೆ ಇಂಗ್ಲಿಷ್ ಶಿಕ್ಷಣವನ್ನ ಜಾರಿಗೊಳಿಸ್ತಾರೆ. ನಮ್ಮ ಭಾರತೀಯರೆಲ್ಲರೂ ಅಧ್ಯಯನವನ್ನ ಮಾಡಿ ನನ್ನ ದೇಶದ ಇತಿಹಾಸದ ಜೊತೆಗೆ ವಿದೇಶದ ಇತಿಹಾಸವನ್ನ ಅಧ್ಯಯನ ಮಾಡ್ತಾರೆ. ವಿಚಾರ ಮಾಡಿ ಹತ್ತೊಂಬತ್ ನೂರು ಕಾಲದಲ್ಲಿ ನೈನ್ಟೀನ್ ಹಂಡ್ರೆಡ್ ಅಲ್ಲಿ ಭಾರತದಲ್ಲಿ ಎಜುಕೇಶನ್ ಎಷ್ಟಿತ್ತು ಅಂದ್ರೆ ಐದು ಪರ್ಸೆಂಟ್ ಇತ್ತು ಭಾರತದ್ದು. ಬ್ರಿಟಿಷರಿದ್ದಾಗೆ ಓದುವುದನ್ನ ಕಲಿತಂತ ನನ್ನ ದೇಶದ ಜನ ನನ್ನ ದೇಶದ ಇತಿಹಾಸದ ಜೊತೆಗೆ ಫ್ರೆಂಚ್ ರೆವಲ್ಯೂಷನ್ ಅರ್ಥ ಮಾಡ್ಕೊಳ್ತಾರೆ, ಅಮೆರಿಕ ರೆವಲ್ಯೂಷನ್ ಅರ್ಥ ಮಾಡ್ಕೊಳ್ತಾರೆ. ಅವರೆಲ್ಲ ಗುಲಾಮಗಿರಿಯಿಂದ ಹೆಂಗ್ ಹೊರಗೆ ಬಂದ್ರು ಅಂತ ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಸ್ವತಂತ್ರ ಹೋರಾಟ ಪ್ರಾರಂಭ ಆಗುತ್ತೆ.
ಸ್ವತಂತ್ರ ಹೋರಾಟ ಒಂದ್ ಕಡೆ ನಡೀತೆ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಶಾಂತಿಯುತವಾಗಿ, ಭಗತ್ ಸಿಂಗ್ ಅವರ ನೇತೃತ್ವದಲ್ಲಿ ಕ್ರಾಂತಿಕಾರಕವಾಗಿ ನಡೀತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನಾತ್ಮಕವಾಗಿ ನಡೀತದೆ. ಸಂವಿಧಾನದಲ್ಲಿ ಏನ್ ಕಾನೂನುಗಳನ್ನ ಮಾಡ್ಬೇಕು ನೀವು ಅಂತ ಅದ ಅದ್ರ ಮೂಲಕ ನಡೀತದೆ. ಹತ್ತೊಂಬತ್ ನೂರ ಮೂವತ್ತೈದಲ್ಲಿ ಮೂವತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದನೇ ದುಂಡು ಮೇಜಿನ ಸಮ್ಮೇಳನ ನಡೀತಾ ಇರ್ತದೆ ಲಂಡನ್ ನಲ್ಲಿ. ಲಂಡನ್ ಹೌಸ್ ಆಫ್ ಲಾರ್ಡ್ಸ್ ಅಲ್ಲಿ ನಿಂತ್ಕೊಂಡು ಬ್ರಿಟಿಷರ ಎದುರುಗಡೆ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಅವರು ಅಧ್ಯಕ್ಷರಿದ್ದಿರ್ತಾರೆ, ಅಲ್ಲಿ ಲಂಡನ್ ನಲ್ಲಿ ಪ್ರಧಾನಮಂತ್ರಿಗಳಿದ್ದಿರ್ತಾರೆ. ಅವ್ರು ಎದುರುಗಡೆ ನಿಂತ್ಕೊಂಡು ಹೇಳ್ತಾರೆ, ನೀವು ಭಾರತ ದೇಶವನ್ನ ಆಳುವುದಕ್ಕೆ ನಾಲಾಯಕಿದ್ದೀರಾ, ಪೂರ್ಣ ಪ್ರಮಾಣದ ಸ್ವತಂತ್ರ ಕೊಟ್ಟು ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ನಾವು ನಾವು ಕಾನೂನುಗಳನ್ನ ಮಾಡ್ಕೊಳ್ತೀವಿ ಅಂತ. ಬ್ರಿಟಿಷರಿಗೆ ಗೊತ್ತಾಗುತ್ತೆ ನಾವು ಬೇಗ ಹೋಗ್ಬೇಕಾಗತ್ತೆ ಅಂತ ಅವ್ರು ಹೇಳ್ತಾರೆ. ಒಂದು ಎರಡನೇ ಮಹಾಯುದ್ಧ ನಡೆದಿರುತ್ತೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತಕ್ಕೆ, ಮೂವತ್ತೊಂಬತ್ತರಿಂದ ನಲವತ್ತೈದರ ತನಕ. ಈ ಯುದ್ಧ ಮುಗಿದ ನಂತರ ನಿಮ್ಗೆ ಸಂವಿಧಾನ ಸಭೆ ರಚನೆ ಮಾಡಲು ಅವಕಾಶ ಮಾಡ್ಕೊಡ್ತೀವಿ, ಅಲ್ಲಿ ತನಕ ಕಾಯಿರಿ ಅಂತ ಹೇಳ್ತಾರೆ. ಎರಡನೇ ಮಹಾ ಒಂದ್ ಎರಡನೇ ಮಹಾಯುದ್ಧ ನಡೀತದೆ. ವಿನ್ಸ್ಟನ್ ಚರ್ಚಿಲ್ ಅಲ್ಲಿನ ಪ್ರಧಾನಿಯಾಗಿರ್ತಾರೆ, ಎಲ್ಲಿ ಲಂಡನ್ ನಲ್ಲಿ. ಅವರು ಯುದ್ಧ ಮುಗಿದ ನಂತರ ನಾವು ಸ್ವತಂತ್ರ ಕೊಡಂಗಿಲ್ಲ ಅಂತ ಹೇಳ್ತಾರೆ. ವಿನ್ಸ್ಟನ್ ಚರ್ಚಿಲ್ ಎಷ್ಟು ದ್ವೇಷ ಮಾಡ್ತಾರೆ ನಮ್ಮ ಭಾರತವನ್ನ ಅಂತಂದ್ರೆ, ನಿಮ್ಗೆ ಸ್ವತಂತ್ರ ಕೊಟ್ರೆ ಸ್ವತಂತ್ರ ಉಳಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ ನಿಮ್ ಕೈಲಿ ಅಂತ ಹೇಳ್ತಾರೆ ನಮ್ಗೆ. ಕ್ರಿಪ್ಸ್ ಆಯೋಗ ಬರುತ್ತೆ ಹತ್ತೊಂಬತ್ ನೂರ ನಲವತ್ತೆರಡಕ್ಕೆ, ಭಾರತದಲ್ಲಿ ಡೊಮಿನಿಯನ್ ಸ್ಟೇಟಸ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಭಾರತೀಯರು ವಿರೋಧ ಮಾಡಿ ವಾಪಸ್ ಕಳಿಸ್ತಾರೆ. ಹತ್ತೊಂಬತ್ತು ನೂರ ನಲವತ್ತಾರಕ್ಕೆ ಕ್ಯಾಬಿನೆಟ್ ಮಿಷನ್ ಬರುತ್ತೆ. ಆ ಕ್ಯಾಬಿನೆಟ್ ಮಿಷನ್ ಹೇಳುತ್ತೆ ನಿಮ್ಗೆ ನಿಮ್ಗೆ ಭಾರತ ದೇಶದಲ್ಲಿ ಸ್ವತಂತ್ರ ಕೊಡ್ತೀವಿ, ಒಂದು ಸಂವಿಧಾನ ಸಭೆ ರಚನೆ ಮಾಡ್ಕೊಳ್ಳಿ ಅಂತ ಕ್ಯಾಬಿನೆಟ್ ಮಿಷನ್ ಪ್ರಕಾರವಾಗಿ. ಅಲ್ಲಿ ಬ್ರಿಟನ್ ಅಲ್ಲಿ ಸರ್ಕಾರ ಚೇಂಜ್ ಆಗುತ್ತೆ, ಕ್ಲೆಮೆಂಟ್ ಅಟ್ಲೆ ಅವರ ಸರ್ಕಾರ ಬರುತ್ತೆ. ಕ್ಲೆಮೆಂಟ್ ಅಟ್ಲೆ ಹೇಳ್ತಾರೆ, ನಾನು ಭಾರತಕ್ಕೆ ಸ್ವತಂತ್ರ ಕೊಡ್ತೀನಿ. ಫೆಬ್ರವರಿ ಇಪ್ಪತ್ತನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಮೊದಲನೇ ಬಾರಿಗೆ ಅಲ್ಲಿನ ಪಾರ್ಲಿಮೆಂಟ್ ಅಲ್ಲಿ ಘೋಷಣೆ ಮಾಡ್ತಾರೆ ಕ್ಲೆಮೆಂಟ್ ಅಟ್ಲೆ ಅವರು, ಭಾರತಕ್ಕೆ ಸ್ವತಂತ್ರ ಕೊಡ್ತೀವಿ ಅಂತ. ಜೂನ್ ಮೂರನೇ ತಾರೀಕು ಇಲ್ಲಿರುವ ವೈಸ್ರಾಯರ ಆದೇಶದ ಮೇರೆಗೆ ಒಂದು ಆಯೋಗ ಬರ್ತದೆ, ಭಾರತವನ್ನ ಇಬ್ಬಾಗ ಮಾಡ್ತದೆ, ಒಂದು ಪಾಕಿಸ್ತಾನ ಒಂದು ಇಂಡಿಯಾ ಮಾಡ್ತದೆ. ಪಾಕಿಸ್ತಾನ ಒಂದು ಇಂಡಿಯಾ ಆಗಿ ಪರಿವರ್ತನೆ ಆಗುತ್ತೆ. ನಮ್ಮ ದೇಶದ ಭಾರತ ಸಂವಿ ಭಾರತದ ಸ್ವತಂತ್ರ ಕಾಯ್ದೆ ಯಾವತ್ತು ಸೈನ್ ಆಯ್ತು ಅಂದ್ರೆ ಜುಲೈ ಇಪ್ಪತ್ತೆಂಟನೇ ತಾರೀಕು ಸೈನ್ ಮಾಡ್ತಾರೆ, ಭಾರತಕ್ಕೆ ಸ್ವತಂತ್ರ ಕೊಡ್ತೀವಿ ಅಂತ. ಒಂದ್ ಕಡೆ ಸ್ವತಂತ್ರ ಹೋರಾಟ ಬರ್ತದೆ, ಇನ್ನೊಂದ್ ಕಡೆ ಸಂವಿಧಾನ ಸಭೆ ರಚನೆ ಆಗುತ್ತೆ. ಭಾರತ ಪಾಕಿಸ್ತಾನ ಎರಡೂ ಕೂಡ್ಕೊಂಡಿದ್ದಾಗ ನಮ್ಮ ದೇಶದಲ್ಲಿ ಸಂವಿಧಾನ ಸಭೆ ಮಾಡ್ತಾರೆ, ಇಲ್ಲಿನ ಸದಸ್ಯರನ್ನ ಆಯ್ಕೆ ಮಾಡ್ಕತ ಮಾಡ್ತಾರೆ. ಹತ್ತು ಲಕ್ಷಕ್ಕೆ ಒಬ್ಬ ಸದಸ್ಯರನ್ನ ಆಯ್ಕೆ ಮಾಡಿ ಮುನ್ನೂರ ಎಂಬತ್ತೊಂಬತ್ತು ಜನರನ್ನ ಆಯ್ಕೆ ಮಾಡ್ತಾರೆ. ಭಾರತ ಪಾಕಿಸ್ತಾನ ಡಿವೈಡ್ ಆದ್ಮೇಲೆ ಅಲ್ಲಿ ಸದಸ್ಯರು ಒಂದಿಷ್ಟು ಜನ ಹೋಗ್ತಾರೆ, ನಮ್ಮಲ್ಲಿ ಉಳಿದಂತ ಸದಸ್ಯರು ಎರಡ್ ನೂರ ತೊಂಬತ್ತೊಂಬತ್ತು ಜನ ಸದಸ್ಯರು. ಈ ಎಲ್ಲರೂ ಸೇರ್ಕೊಂಡು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ತನಕ ಭಾರತ ದೇಶದ ಸಂವಿಧಾನವನ್ನ ಬರೀತಾರೆ. ಭಾರತ ದೇಶದ ಸಂವಿಧಾನದಲ್ಲಿ ನೋಡಿ, ಸಂವಿಧಾನ ಇಷ್ಟೆಲ್ಲ ಮಾಡಿ ನಮಗೆ ನವೆಂಬರ್ ಇಪ್ಪತ್ತಾರನೇ ತಾರೀಕು ಅದನ್ನ ನಮ್ಗೆ ನೀಡ್ತಾರೆ. ಅದ್ರ ನಂತರ ಜಾರಿ ಮಾಡಿದ್ದು ಯಾವಾಗ ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕು. ಜನವರಿ ಇಪ್ಪತ್ತಾರನೇ ತಾರೀಕು ಅದನ್ನ ಜಾರಿ ಮಾಡ್ಕೋತೀವಿ. ಸರ್, ಸಂವಿಧಾನ ರಚನೆ ಗೊತ್ತಾಯ್ತು ನಮ್ಗೆ, ಸಂವಿಧಾನದಲ್ಲಿ ಏನಿದೆ? ಒಂದ್ ಸ್ವಲ್ಪ ದಿನದ ಹಿಂದೆ, ಒಂದ್ ಐದಾರು ತಿಂಗಳ ಹಿಂದ್ಗಡೆ ಟಿವಿಯಲ್ಲಿ ಒಂದು ಚರ್ಚೆ ಇತ್ತು, ಭಾರತದ ಹೆಸರು ಇಂಡಿಯಾ ಇಡ್ಬೇಕಾ ಭಾರತ ಇಡ್ಬೇಕಾ, ನಾವೆಲ್ಲ ಸ್ಟೇಟಸ್ ಹಾಕಿದೀವಿ ಭಾರತ ಅಂತ.
ಅದಕ್ಕೆ ಒಬ್ರು ಪಿ ಐ ಎಲ್ ಹಾಕ್ತಾರೆ ಸುಪ್ರೀಂ ಕೋರ್ಟ್ಗೆ, ಸರ್ ಇಂಡಿಯಾ ಹೆಸರು ಬೇಡ ನಮ್ಗೆ ಭಾರತ ಅಂತ ಮಾಡಿ ಅಂತ. ಸುಪ್ರೀಂ ಕೋರ್ಟ್ ಬೈದು ಮನೆ ಕಳಿಸ್ತದೆ, ಮೊದಲು ಹೋಗಿ ಸಂವಿಧಾನವನ್ನ ಓದ್ಕೋ. ಸಂವಿಧಾನದ ಆರ್ಟಿಕಲ್ ಒಂದ್ ಹೇಳುತ್ತೆ, ಅದಾಗ್ಲೇ ಹತ್ತೊಂಬತ್ತು ನೂರ ಐವತ್ತರಲ್ಲೇ ಜಾರಿಗೊಳಿಸಿದ್ರೆ ಹೆಸರು ಏನಿದೆ ಅಂದ್ರೆ ಇಂಡಿಯಾ that is Bharat ಅಂತ. ಭಾರತದ ಹೆಸರು ಇಂಡಿಯಾ ಮತ್ತು ಭಾರತ ಎರಡೂ ಅಧಿಕೃತ ಹೆಸರಿದೆ. ನನ್ನ ದೇಶದ ಹೆಸರು ಭಾರತನೂ ಕೂಡ ಇಂಡಿಯಾನು ಕೂಡ. ಓದಿನ ಕೊರತೆಯಿಂದ ಇಂಥವೆಲ್ಲ ಟಿವಿಯಲ್ಲಿ ಚರ್ಚೆಗಳಿಗೆ ತಗೊಂಡ್ ಬರ್ತಾರೆ. ಇಲ್ಲಿ ಒಂದರಿಂದ ನಾಲ್ಕರ ತನಕ ಭಾರತ ದೇಶದ ಒಕ್ಕೂಟ ವ್ಯವಸ್ಥೆಯನ್ನ ಹೇಳಿದ್ರೆ, ಐದರಿಂದ ಹನ್ನೊಂದನೇ ಕಲಂ ತನಕ ಸಂವಿಧಾನದಲ್ಲಿ ಪೌರತ್ವವನ್ನ ಹೇಳ್ತದೆ. ಹನ್ನೆರಡರಿಂದ ಮೂವತ್ತೈದನೇ ಕಲಂ ತನಕ ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನ ಹೇಳ್ತದೆ. ಮೂವತ್ತಾರನೇ ಆರ್ಟಿಕಲ್ ಇಂದ ಐವತ್ತೊಂದನೇ ಆರ್ಟಿಕಲ್ ತನಕ ಭಾರತ ದೇಶದಲ್ಲಿ ರಾಜನಿರ್ದೇಶಕ ತತ್ವಗಳನ್ನ ಹೇಳ್ತದೆ. ಐವತ್ತೊಂದು ಕ್ಲಾಸ್ ಎ ದಲ್ಲಿ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನ ಹೇಳ್ತದೆ. ಐವತ್ತೆರಡರಿಂದ ಒಂದೂರ ಇಪ್ಪತ್ತ್ ಮೂರನೇ ಕಲಂ ತನಕ ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರ ಹೆಂಗ್ ರಚನೆ ಮಾಡಬೇಕು ಅಂತ ಹೇಳುತ್ತೆ. ಒಂದೂರ ಇಪ್ಪತ್ನಾಲ್ಕರಿಂದ ಒಂದೂರ ನಲವತ್ತೇಳರ ತನಕ ಸುಪ್ರೀಂ ಕೋರ್ಟ್ ಹೆಂಗ್ ಕೆಲಸ ಮಾಡಬೇಕು ಅಂತ ಹೇಳುತ್ತೆ. ಒಂದೂರ ನಲವತ್ತೆಂಟರಿಂದ ಎರಡ್ ನೂರ ಹದಿಮೂರು ತನಕ ರಾಜ್ಯ ಸರ್ಕಾರಗಳು ಹೆಂಗ್ ರಚನೆ ಮಾಡಬೇಕು ಅಂತ ಹೇಳುತ್ತೆ. ಎರಡ್ ನೂರ ಹದಿಮೂರರಿಂದ ಎರಡ್ ನೂರ ನಲವತ್ತ್ ಮೂರರ ತನಕ ನಮ್ಮ ದೇಶದಲ್ಲಿರುವಂತಹ ರಾಜ್ಯಗಳ ಹೈಕೋರ್ಟ್ ಹೆಂಗ್ ಕೆಲಸ ಮಾಡಬೇಕು ಅಂತ ಹೇಳುತ್ತೆ. ಎರಡ್ ನೂರ ನಲವತ್ತ್ ಮೂರರಿಂದ ಸರಿಸುಮಾರು ಮುನ್ನೂರ ಇಪ್ಪತ್ತು ನಾಲ್ಕರ ತನಕ ಸಂವಿಧಾನ ಕೇಂದ್ರ ಮತ್ತು ರಾಜ್ಯದ ಸಂಬಂಧಗಳು ಹೆಂಗಿರ್ಬೇಕು ಅಂತ ಹೇಳುತ್ತೆ. ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತ ಬರುತ್ತೆ. ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ನಲವತ್ತರ ತನಕ ಚುನಾವಣೆಗಳು ಹೆಂಗ್ ನಡೆಸಬೇಕು ಅಂತ ಹೇಳುತ್ತೆ. ಮುನ್ನೂರ ನಲವತ್ತರಿಂದ ಮುನ್ನೂರ ಐವತ್ತರ ತನಕ ಭಾರತ ದೇಶದಲ್ಲಿ ಭಾಷೆಗಳು ಮತ್ತು ತುರ್ತು ಪರಿಸ್ಥಿತಿಗಳ ಬಗ್ಗೆ ಮಾಹಿತಿ ಕೊಡ್ತದೆ. ಮುನ್ನೂರ ಐವತ್ತರಿಂದ ತುರ್ತು ಪರಿಸ್ಥಿತಿಗಳು ಅರವತ್ತರ ತನಕ ಹೇಳಿದ್ರೆ, ಅರವತ್ತರಿಂದ ಅರವತ್ತೊಂಬತ್ತರ ತನಕ ಭಾರತ ದೇಶದಲ್ಲಿ ಸಂವಿಧಾನ ಬದಲಾವಣೆ ಮಾಡ್ಬೇಕಾದ್ರೆ ಸಂವಿಧಾನದಲ್ಲಿ ತಿದ್ದುಪಡಿಗಳು ಹೆಂಗ್ ಮಾಡ್ಬೇಕು ಅಂತ ಮೂರು ತಿದ್ದುಪಡಿಗಳನ್ನ ಹೇಳ್ತದೆ. ಸರಳ ತಿದ್ದುಪಡಿ, ಕಠಿಣ ತಿದ್ದುಪಡಿ. ಕಠಿಣ ತಿದ್ದುಪಡಿಗಳೊಂದಿಗೆ ಐವತ್ತು ಅರ್ಧಕ್ಕಿಂತ ಹೆಚ್ಚು ರಾಜ್ಯಗಳು ಸಹಮತಿಯನ್ನ ಕೊಡಬೇಕು. ಮುನ್ನೂರ ಎಪ್ಪತ್ತೊಂಬತ್ತರಿಂದ ಮುನ್ನೂರ ಅರವತ್ತೊಂಬತ್ತರಿಂದ ಮುನ್ನೂರ ತೊಂಬತ್ತೈದರ ತನಕ ವಿಶೇಷ ಕಾಯ್ದೆಗಳು ಭಾರತ ಸಂವಿಧಾನದಲ್ಲಿದೆ. ಇಷ್ಟೇ ಭಾರತದಲ್ಲಿ ಸಂವಿಧಾನದಲ್ಲಿ ಇರುವಂತದ್ದು. ಎಪ್ಪತ್ತೈದು ವರ್ಷದಲ್ಲಿ ನಮಗೆ ಜಾಗೃತಿ ಮಾಡಿದ್ರೆ ಪ್ರತಿಯೊಬ್ಬ ಪ್ರಜೆಗೂ ಮೂಲಭೂತ ಕರ್ತವ್ಯಗಳೇನು, ಪ್ರತಿಯೊಬ್ಬ ಪ್ರಜೆಗೂ ಮೂಲಭೂತ ಹಕ್ಕುಗಳೇನು ಅಂತ ಗೊತ್ತಾಗ್ತಾ ಇತ್ತು. ನಮ್ಗೆ ಮೂಲಭೂತ ಹಕ್ಕುಗಳು ಗೊತ್ತಿದಾವೆ. ಸಮಾನತೆ ಹಕ್ಕನ್ನ ಹೇಳ್ತದೆ ಮೂಲಭೂತ ಹಕ್ಕು. ಹದಿನಾಲ್ಕರಿಂದ ಹದಿನೆಂಟು ಸಮಾನತೆ ಹಕ್ಕನ್ನ ಹೇಳ್ತದೆ, ನಾವೆಲ್ಲರೂ ಸಮಾನರಾಗಿರ್ಬೇಕು ಅಂತ. ಈ ಹಕ್ಕು ಸಂವಿಧಾನದಲ್ಲಿ ತಾನಾಗೆ ಬಂದಿಲ್ಲ. ನಮ್ಮ ವಚನಕಾರರು ಅದಾಗ್ಲೇ ಇದನ್ನ ನಮ್ಗೆ ಹೇಳಿ ಹೋಗಿದ್ದಾರೆ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಅದಾಗ್ಲೇ ಬಸವಣ್ಣ ಹೇಳೋಗಿದ್ದಾರೆ. ಇದರ ಸಾರವೇ ಇರುವಂತದ್ದೇ ಸಮಾನತೆ ಹಕ್ಕು. ಕಾನೂನು ಮುಂದೆ ಎಲ್ಲರೂ ಸಮಾನರು ಅಂತ ಹೇಳುವಂತದ್ದೇ ಇಲ್ಲಿ ಮೊದಲನೇ ಹದಿನಾಲ್ಕನೇ ಹಕ್ಕು ಹೇಳುತ್ತೆ. Equal before law, equal protection of law ಅಂತ ಹದಿನಾಲ್ಕನೇ ಆರ್ಟಿಕಲ್ ನಮ್ಗೆ ಹೇಳುತ್ತೆ. ಆರ್ಟಿಕಲ್ ಹದಿನೈದು ಹೇಳುತ್ತೆ ಲಿಂಗ ತಾರತಮ್ಯವನ್ನ ಮಾಡಬೇಡಿ, ಹೆಣ್ಮಕ್ಳು ಗಂಡ್ ಮಕ್ಕಳು ಅಂತ ತಾರತಮ್ಯ ಮಾಡಬಾರ್ದು, ಎಲ್ಲರೂ ಸಮಾನರು ಅಂತ.
ಹೆಣ್ಮಕ್ಳಿಗೆ ಎಜುಕೇಶನ್ ಕೊಡ್ಬೇಕಾದ್ರೆ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಎಷ್ಟು ಕಷ್ಟಪಟ್ಟಿದ್ದು. ಅವಳು ಶಾಲೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಅವಳ ಮೇಲೆ ಕೆಸ ಹಾಕಿದ್ದು, ಹೆಂಡಿ ರಾಡಿಯೆಲ್ಲ ಹಾಕಿದ್ದು. ಅದಕ್ಕೆ ಆ ಬೇರೆ ದೇಶದವ್ರು ಮಾಡಿದ್ದು, ನಮ್ಮ ದೇಶದವ್ರು ತಾನೇ ಮಾಡಿದ್ದು. ವ್ಯವಸ್ಥೆ ಹೆಂಗಿತ್ತು ಅಂದ್ರೆ ಹೆಣ್ಮಕ್ಳಿಗೆ ನಮ್ ದೇಶದ ವ್ಯವಸ್ಥೆ ಹೆಂಗಿತ್ತು ಅಂತಂದ್ರೆ ಹೆಣ್ಮಕ್ಳಿಗೆ ಎಜುಕೇಶನ್ ಕೊಡಂಗಿಲ್ಲ, ಸಮಾನರಂತ ಕಂಡೇ ಇಲ್ಲ. ಪಿತಾ ರಕ್ಷಿತೆ ಕೌಮಾರ್ಯ, ಪತಿ ರಕ್ಷಿತೆ ಯೌವನ, ಪುತ್ರ ರಕ್ಷಿತೆ ಮುಪ್ಪೆ, ಸ್ತ್ರೀನ ಸ್ವತಂತ್ರ ಗರ್ಹತಮ್ಮ ಅಂತ ಹೇಳ್ತದೆ ನಮ್ಮ ದೇಶದ ಹಳೆ ಕಾಲ ನಿಯಮಗಳು. ಹುಡುಗಿ ಸಣ್ಣವಳಿದ್ದಾಗ ಅಪ್ಪ ಹೇಳ್ದಂಗೆ ಕೇಳ್ಬೇಕು, ದೊಡ್ಡವಳಾದ್ಮೇಲೆ ಗಂಡ ಹೇಳ್ದಂಗೆ ಕೇಳ್ಬೇಕು, ವಯಸ್ಸಾದ್ಮೇಲೆ ಮಗ ಹೇಳ್ದಂಗೆ ಕೇಳ್ಬೇಕು. ಹೆಣ್ಮಕ್ಳಿಗೆ ಸ್ವತಂತ್ರ ಕೊಡ್ಬೇಡ್ರಿ ಅಂತ ಹೇಳುವಂತ ವ್ಯವಸ್ಥೆ ಇತ್ತು. ಸಂವಿಧಾನ ಬಂದ್ಮೇಲೆ ನಿಮ್ಗೆ ಸಮಾನತೆಯನ್ನ ಕೊಟ್ಟು ಪುರುಷನಿಗೆ ಸಮಾನವಾಗಿ ನೀವು ಕೂತ್ಕೊಂಡು ಪುರುಷನನ್ನ ಮೀರಿಸಿದ್ದೀರಾ. ಆ ಶಕ್ತಿ ನಿಮ್ಗೆ ಕೊಟ್ಟಿದ್ದು ಯಾವ್ದು ಅಂದ್ರೆ ಆರ್ಟಿಕಲ್ ಹದಿನೈದು. ಆರ್ಟಿಕಲ್ ಹದಿನೈದು ಸಂವಿಧಾನಾತ್ಮಕವಾಗಿ ನೀವೆಲ್ಲರೂ ಕುರ್ಚಿ ಮೇಲೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಾ ಅಂತಂದ್ರೆ ಆರ್ಟಿಕಲ್ ಹದಿನೈದು ಹೇಳುತ್ತೆ. ಆರ್ಟಿಕಲ್ ಹದಿನೈದು ಹೇಳಿದನ್ನ ವಚನಕಾರ ಅದಾಗ್ಲೇ ಹೇಳಿದ್ರು. ಮೊಲೆ ಮುಡಿ ಮೂಡಿದರೆ ಹೆಣ್ಣೆಂಬುರು, ಗಡ್ಡ ಮೀಸೆ ಬಂದರೆ ಗಂಡೆಂಬುರು, ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ನೋಡ ರಾಮನಾಥ ಅಂತ. ಲಿಂಗ ತಾರತಮ್ಯ ಮಾಡಬೇಡಿ ಅಂತ ವಚನಕಾರರ ಆ ಕಾಲಕ್ಕೆ ಹೇಳಿದ್ರು. ಬಹುಶಃ ನಾವು ವಚನಕಾರರ ಮಾತುಗಳನ್ನ ಅವಾಗೇ ಕೇಳಿದ್ರೆ, ಲಿಂಗಾಯತ ಧರ್ಮದ ಶ್ರೇಷ್ಠ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಂಡಿದ್ರೆ ನಮ್ಮ ದೇಶಕ್ಕೆ ಬ್ರಿಟಿಷರು ಬರ್ತಾ ಇರ್ಲಿಲ್ಲ, ಸಂವಿಧಾನದ ಅವಶ್ಯಕತೆ ಇರ್ತಿರ್ಲಿಲ್ಲ. ಅವ್ರ ಮಾತು ಕೇಳೋದಕ್ಕೆ ಇವೆಲ್ಲ ಆಗಿರುವಂತದ್ದು. ವಚನಕಾರರ ಪ್ರತಿ ಸಾರವನ್ನ ಹೇಳ್ತದೆ. ಆರ್ಟಿಕಲ್ ಹದಿನಾರಲ್ಲಿ ಎಲ್ಲರಿಗೂ ಸಮಾನವಾಗಿ ಜಾಬ್ ಅನ್ನ ಕೊಡ್ಬೇಕು ಅಂತ. ಗಂಡು ಹೆಣ್ಣು ಲಿಂಗ ತಾರತಮ್ಯ ಜಾತಿ ಯಾವುದು ಮಾಡ್ಬೇಡಿ, ಎಲ್ರಿಗೂ ಯಾರು ಯೋಗ್ಯತೆ ಇದೆ ಅವ್ರಿಗೆ ನೌಕರಿ ಕೊಡ್ರಿ. ಆರ್ಟಿಕಲ್ ಹದಿನಾರು ಹೇಳುತ್ತೆ. ಆರ್ಟಿಕಲ್ ಹದಿನೇಳು ಹೇಳುತ್ತೆ ಜಾತಿಯನ್ನ ಮಾಡಬೇಡಿ, ಅನ್ಟಚಬಿಲಿಟಿ ಅಬಾಲಿಷ್ ಮಾಡುತ್ತೆ. ಅಸ್ಪೃಶ್ಯತೆಯನ್ನ ಮುಟ್ಟೋದು ತಟ್ಟೋದು ಇವೆಲ್ಲ ಮಾಡ್ತೀವಲ್ಲ, ಅವು ಮಾಡಬೇಡಿ ಅಂತ ಹೇಳುತ್ತೆ. ಎಲ್ಲರೂ ನಾವು ಭಾರತೀಯರು. ಹಿಂಗ್ ಮುಟ್ಕೊಂಡ್ ತಟ್ಕೊಂಡು ಅವ ಬೇರೆ ಇವ ಬೇರೆ ಅನ್ಸಲಕ್ಕೆ ಅವ್ರು ಎಂಟ್ನೂರು ವರ್ಷ ಆಳಿದ್ದು, ಇವರು ಬ್ರಿಟಿಷರು ಬಂದು ಎರಡ್ನೂರ ಐವತ್ತು ವರ್ಷ ಆಳಿದ್ದು. ಇವು ಒಂದು ಕುಡಿದ್ರು ಅಂತ ಕೇಳಂಗಿಲ್ಲ, ಅವ್ರಿಗೆ ಗೊತ್ತಾಗ್ಬಿಡ್ತು. ಎಸ್ ಸಿದವನಿಗೆ ಹುಡಿದ್ರೆ ಒಕ್ಕಲಿಗೆ ಕೇಳಂಗಿಲ್ಲ, ಒಕ್ಕಲಿಗೆ ಹುಡಿದ್ರೆ ಲಿಂಗಾಯತ ಕೇಳ, ಲಿಂಗಾಯತ ಬ್ರಾಹ್ಮಣ ಹಿಂಗದ ಅಂತ ತಿಳ್ಕೊಂಡು ಅವ್ರ ನಮ್ಮ ಮೇಲೆ ಆಳ್ವಿಕೆ ಮಾಡಿದ್ದು ಬ್ರಿಟಿಷರು ಮತ್ತು ಬೇರೆಯವರು ಬಂದವರೆಲ್ಲರೂ. ಸಂವಿಧಾನ ಹೇಳುತ್ತೆ ನಾವೆಲ್ಲರೂ ಒಂದು ಅನ್ನೋ ಭಾವನೆಯನ್ನ ಜಾಗೃತಗೊಳಿಸ್ತಾ ಹೋಗುತ್ತೆ. ನಮ್ಗೆ ಒಂದು ಅನ್ನೋ ಭಾವನೆಯನ್ನ ಜಾಗೃತಗೊಳಿಸುತ್ತೆ. ಜಾತೀಯತೆಯನ್ನ ಮಾಡಬೇಡಿ ಅಂತ ಹೇಳುತ್ತೆ. ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಎನ್ನುವವರನ್ನು ಬಚ್ಚಲಿಗೆ ಕರೆದು ಮಚ್ಚಿಲಿ ಹುಡಿ ಎಂದ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳ್ತದೆ. ಜಾತಿ ಮಾಡಬೇಡಿ ಅಂತ ಸಂವಿಧಾನಕ್ಕಿಂತ ಬಹಳ ಖಡಕ್ಕಾಗಿ ಆ ಕಾಲಕ್ಕೆ ವಚನಕಾರರು ನಮ್ಗೆ ಹೇಳೋಗಿದ್ದು. ಇಷ್ಟು ಮೂಲಭೂತ ಹಕ್ಕುಗಳನ್ನ ನೀಡುವುದರ ಜೊತೆಗೆ ನಮಗೆ ಮೂಲಭೂತ ಹಕ್ಕಿನ ಜೊತೆಯಲ್ಲಿ ರಾಜ ನಿರ್ದೇಶಕ ತತ್ವಗಳನ್ನು ಹೇಳ್ತದೆ. ಒಂದು ರಾಜ್ಯ, ಒಂದು ಸ್ಟೇಟ್ ಅನ್ನುವಂಥದ್ದು ಮುಖ್ಯಮಂತ್ರಿ ಆಗ್ಲಿ ಪ್ರಧಾನಮಂತ್ರಿ ಆಗ್ಲಿ ಯಾವುದೇ ಕಾಯ್ದೆಗಳನ್ನ ಮಾಡ್ಬೇಕಾದ್ರೆ ಯಾವ ಆಧಾರದ ಮೇಲೆ ಮಾಡ್ಬೇಕಂದ್ರೆ ರಾಜ ನಿರ್ದೇಶಕ ತತ್ವಗಳ ಆಧಾರದ ಮೇಲೆ. ನಿಮ್ಗೆಲ್ಲ ಐದು ಕೆಜಿ ಅಕ್ಕಿ ರಾಜ್ಯ ಸರ್ಕಾರನೂ ಕೊಡ್ತಾ ಇದೆ, ಕೇಂದ್ರ ಸರ್ಕಾರನೂ ಕೊಡ್ತಾ ಇದೆ, ಕರೆಂಟ್ ಫ್ರೀ ಕೊಡ್ತಾ ಇದೆ, ಹೆಣ್ಮಕ್ಳಿಗೆ ಬಸ್ ಒಳಗೆ ಹೋಗಕ್ಕೆ ಫ್ರೀ ಮಾಡಿದ್ದಾರೆ. ಅವು ಸರ್ಕಾರಗಳು ಮನ್ಸಿಗೆ ಬಂದ್ ಮಾಡ್ತಾ ಇಲ್ಲ.
ಸಂವಿಧಾನದಲ್ಲಿ ಬರೆದಿದೆ ವೆಲ್ಫೇರ್ ಸ್ಟೇಟ್ ಕಲ್ಪನೆ, ಕಲ್ಯಾಣ ರಾಜ್ಯ ಕಲ್ಪನೆಯನ್ನ ಬರೆದಿದೆ. ಫ್ರೀಯಾಗಿ ಕೊಡುವಂತದ್ದು ಪ್ರತಿ ಪ್ರಜೆಯು ಭಾರತದಲ್ಲಿರುವಂತಹ ಒಬ್ಬೇ ಒಬ್ಬ ಪ್ರಜೆಯು ಹಸ್ಕೊಂಡಿರಬಾರ್ದು, ಅವನ ಮೂಲಭೂತ ಸೌಕರ್ಯಗಳು ಕೊಡುವಂತದ್ದು ಸರ್ಕಾರದ ಜವಾಬ್ದಾರಿ ಅಂತ ಹೇಳಿದೆ ಸಂವಿಧಾನದಲ್ಲಿ. ಹಾಗಾಗಿ ಇವೆಲ್ಲ ನಿಮ್ಗೆ ಕೊಡ್ತಾ ಇದ್ದಾರೆ. ನಿಮ್ಗೆ ಏನೆಲ್ಲ ಮಾಶಾಸನಗಳು ಕೊಟ್ಟರು, ವಿಧವಾ ಆ ಮಾಶಾಸನ ಕೊಡ್ತಾರೆ, ಗಂಡ ಸತ್ತರಿಗೆ ದುಡ್ಡು ಕೊಡುವಂತದ್ದಾಗ್ಲಿ, ಇವೆಲ್ಲವನ್ನ ಸರ್ಕಾರ ಅದಾಗ್ಲೇ ಸಂವಿಧಾನದಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ನೋಡಿ, ನನ್ನ ದೇಶದ ಸಂವಿಧಾನದ ಎಷ್ಟು ಶ್ರೇಷ್ಠವಾದಂತ ಸಂವಿಧಾನ ಅಂತಂದ್ರೆ, ಒಬ್ಬ ತಾಯಿ ಅಥವಾ ಒಬ್ಬ ಸಹೋದರಿ ನೌಕರಿ ಮಾಡ್ತಾ ಇದ್ದು ಪ್ರೆಗ್ನೆಂಟ್ ಆಗಿದ್ರೆ ಅವಳು ಡೆಲಿವರಿ ಆದ್ಮೇಲೆ ಆರ್ ತಿಂಗಳು ಮನೆಯಾಗಿದ್ದು ವಿತ್ ಪೇಮೆಂಟ್ ಕೊಡುವಂತ ವ್ಯವಸ್ಥೆ ಇರುವಂತದ್ದು ಭಾರತ ಸಂವಿಧಾನ ಒಂದರಲ್ಲೇ ಮಾತ್ರ. ಅಮೆರಿಕ ಸಂವಿಧಾನದಲ್ಲೂ ಇರ್ಲಿಲ್ಲ ಇದು, ಅಮೆರಿಕ ಸಂವಿಧಾನದಲ್ಲಿ ಇರಲಿಲ್ಲ. ಅಮೆರಿಕ ಹತ್ತೊಂಬತ್ತು ಹದಿನೇಳುನೂರ ಎಪ್ಪತ್ತಾರಕ್ಕೆ ಸ್ವತಂತ್ರವಾಗಿ ಹದಿನೇಳುನೂರ ಎಂಬತ್ತೊಂಬತ್ತಕ್ಕೆ ಸಂವಿಧಾನ ಬರುತ್ತೆ. ಅಲ್ಲಿ ಹೆಣ್ಮಕ್ಳಿಗೆ ಓಟಿನ ಹಕ್ಕು ಕೊಟ್ಟಿದ್ದು ಯಾವಾಗ ಅಂತಂದ್ರೆ ಹತ್ತೊಂಬತ್ತರ ಹತ್ತೊಂಬತ್ತರ ಸಂದರ್ಭದಲ್ಲಿ, ಸರಿ ಸುಮಾರು ಎರಡ್ ನೂರ ಐವತ್ತು ವರ್ಷದ ನಂತರ ಹೆಣ್ಮಕ್ಳಿಗೆ ಓಟಿನ ಹಕ್ಕು ಕೊಟ್ಟಿದ್ದು. ಫ್ರಾನ್ಸ್ ದೇಶದಲ್ಲಿ ಒಂದ್ ನೂರ ಐವತ್ತು ವರ್ಷದ ನಂತರ ಕೊಟ್ಟಿದ್ದು. ಜಪಾನ್, ಜರ್ಮನಿ ಎಲ್ಲಾ ಕಡೆ ಲೇಟ್ ಆಗಿ ಕೊಟ್ಟಿದ್ದು. ಸೌದಿ ಅರೇಬಿಯಾದಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಟ್ಟಿದ್ದು. ಆದ್ರೆ ಭಾರತ ದೇಶದಲ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಎಲ್ಲಾ ಪುರುಷರಿಗೂ ಯಾವುದೇ ಜಾತಿ ಭೇದ ಲಿಂಗ ತಾರತಮ್ಯ ಮಾಡದೇನೆ ಸಂವಿಧಾನ ಜೊತೆಗೇನೆ ನಿಮ್ಗೆ ಓಟಿನ ಹಕ್ಕು ಕೊಟ್ಟಿದ್ದು. One vote one person one value ಅಂತ ಹೇಳಿ ನಿಮ್ಗೆ ಪವರ್ ಅನ್ನ ಕೊಟ್ಟಿದ್ದು. ಎಂತ ಪ್ರಧಾನಿ ಆಗಿರ್ಲಿ, ಎಂತ ಮುಖ್ಯಮಂತ್ರಿ ಆಗಿರ್ಲಿ, ಎಂತ ಎಂ ಎಲ್ ಎ ಆಗಿರ್ಲಿ, ಯಾರೇ ಆಗಿರ್ಲಿ, ಐದು ವರ್ಷದ ನಂತರ ನಿಮ್ ಮನೆಗೆ ಕಾಲ್ ಬೀಳ್ಕೊಂತ ಬರುವಂತ ನಿಮಗ್ ಶಕ್ತಿ ಕೊಟ್ಟಿದ್ದು ಯಾವುದು ಅಂದ್ರೆ ಭಾರತ ದೇಶದ ಸಂವಿಧಾನ. ಇದನ್ನ ಅರ್ಥ ಮಾಡ್ಕೊಂಡಿಲ್ಲ ನಾವು ಅಷ್ಟೇ. ಬಹಳ ಜನ ಎಂ ಎಲ್ ಎ ಎಂ ಪಿಗಳು ಕಾಲ್ ಬೀಳ್ಕೊಂತ ಹೋಗ್ತೀರಿ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಅವರು ನಿಮ್ಮ ಸೇವಕರು. ನಿಜವಾದ ದೇಶದ ನಾಯಕರು ಯಾರು ಅಂತಂದ್ರೆ ನೀವೆಗಳೆಲ್ಲರೂ. ಸಂವಿಧಾನ ಅದನ್ನೇ ಹೇಳ್ತದೆ. ಸಂವಿಧಾನ ಕೊನೆ ಕೊನೆಗೆ ಬಂದಾಗ ಚರ್ಚೆ ಬರುತ್ತೆ, ಸಂವಿಧಾನದ ಯಾವ ಪದದಿಂದ ಪ್ರಾರಂಭ ಮಾಡ್ಬೇಕು ಅಂತ. ಬಹುಶಃ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹತ್ತೊಂಬತ್ತು ನಲವತ್ತೊಂಬತ್ತರಂದು ಚರ್ಚೆಗೆ ಬರುತ್ತೆ. ಸಂವಿಧಾನ ಪ್ರಾರಂಭ ಮಾಡ್ಬೇಕೀಗ ಯಾವ ಪದದಿಂದ ಪ್ರಾರಂಭ ಮಾಡ್ಬೇಕು? ಕೆಲವೊಬ್ರು ಹೇಳ್ತಾರೆ ದೇವರಿಂದ ಪ್ರಾರಂಭ ಮಾಡಿ, ಇನ್ನೊಬ್ರು ಹೇಳ್ತಾರೆ ಅಲ್ಲಾಹಂದ ಪ್ರಾರಂಭ ಮಾಡಿ, ಇನ್ನೊಬ್ರು ಹೇಳ್ತಾರೆ ಗಾಡ್ ಅಂತ ಪ್ರಾರಂಭ ಮಾಡಿ, ಒಬ್ರು ಹೇಳ್ತಾರೆ ಮಹಾತ್ಮ ಗಾಂಧೀಜಿಯಿಂದ ಪ್ರಾರಂಭ ಮಾಡಿ ಅಂತ. ಎಲ್ರೂ ಚರ್ಚೆ ಮಾಡ್ತಾರೆ. ಈ ಸಂವಿಧಾನಕ್ಕೆ ಶಕ್ತಿ ಕೊಟ್ಟಿರೋದು ಯಾರು ಅಂತಂದ್ರೆ, ಈ ಸಂವಿಧಾನದ ಪವರ್ ಅಂದ್ರೆ ಯಾರು ಅಂದ್ರೆ ಭಾರತ ದೇಶದ ಜನತೆ. ಹಾಗಾಗಿ ಇದರ ಮೊದಲನೇ ಪದ we the people of India ಅಂತ, ಭಾರತದ ಪ್ರಜೆಗಳಾದ ನಾವು ಅಂತ ಮೊದಲನೇ ಪದವನ್ನು ನೋಡ್ತಿರಲ್ಲ. ಈ ಪದಕ್ಕಾಗಿ ನಾಲ್ಕು ದಿನ ಚರ್ಚೆ ಮಾಡಿದ್ದು, ಏನ್ ಪದ ಇಡಬೇಕು ಫಸ್ಟಿಗೆ ಅಂತ. We the people of India ಅಂತ ಪ್ರಾರಂಭ ಮಾಡಿಸ್ತಾರೆ. ಇಷ್ಟೆಲ್ಲ ಸಂವಿಧಾನದ ಶಕ್ತಿಯನ್ನ ಕೊಡ್ತಾ ಕೊಡ್ತಾ ನಮ್ಗೆ ಆರು ಮೂಲಭೂತ ಹಕ್ಕುಗಳನ್ನ ಕೊಡ್ತಾ, ರಾಜ ನಿರ್ದೇಶಕ ತತ್ವಗಳನ್ನು ಕೊಡ್ತಾ ನಮ್ಗೆ ಆರ್ಟಿಕಲ್ ಐವತ್ತೊಂದು ಕ್ಲಾಸ್ ಎ ಅಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರ ನಂತರ ನಮ್ಗೆ ಮೂಲಭೂತ ಕರ್ತವ್ಯಗಳು ಕೂಡ ಹೇಳಿದೆ. ನಾನು ದೇಶದ ಅಭಿಮಾನಿ, ದೇಶ ಪ್ರೀತಿಸ್ತೀನಿ ಅಂತ ಹೇಳುತ್ತಾ ಡಿ ಪಿ ಹಾಕೊಂಡು ಓಡಾಡೋದಷ್ಟೇ ಅಲ್ಲ, ಎಲ್ಲಿ ಗುಟ್ಕಾ ತಿಂದು ಉಗುಳ್ಬೇಕು ಉಗುಳ್ಬಾರ್ದು ಅಂತ ಕೂಡ ಗೊತ್ತಿರ್ಬೇಕು ನಮ್ಗೆ.
ಈ ಆಸ್ತಿಯನ್ನ ರಕ್ಷಣೆ ಮಾಡುವಂತ, ಇಲ್ಲಿ ಒಂದು ಶಾಲೆ ಕಟ್ಟಿದ್ರೆ ಇಲ್ಲಿ ಬಾಗಿಲು ಮುರಿತೀವಿ ಅಂದ್ರೆ, ನಾನು ವಾಟ್ಸಪ್ ಅಲ್ಲಿ ದೇಶಭಕ್ತಿ ಹೇಳಿ ಇಲ್ಲಿ ಬಾಗಿಲು ಬಂದು ಮುರಿದ್ರೆ ನನಗೆ ನಿಜವಾದ ದೇಶದ ಭಕ್ತಿ ಇಲ್ಲ ಅಂತ ಅರ್ಥ. ಸಾರ್ವಜನಿಕ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಮೂಲಭೂತ ಕರ್ತವ್ಯ ನಮಗೆ ಹೇಳ್ತದೆ. ಕೆಲಸಗಳನ್ನ ಮಾಹಿತಿ ಮಾಡಿ ತೋರಿಸ್ಬಿಟ್ಟಿದೆ ಸಂವಿಧಾನ, ಇಂತಿಂತ ಕೆಲಸಗಳನ್ನು ಕೂಡ ನೀವು ಮಾಡಬೇಕು ಅಂತ. ಹಾಗಾಗಿ ಇವತ್ತಿನ ದಿವಸ ಇವತ್ತಿನ ದಿವಸ ನಾವು ಹಕ್ಕುಗಳನ್ನ ಅನುಭವಿಸ್ತಾ ಇದ್ದೀವಿ. ಫ್ರೀ ಆಗಿ ಮಾತನಾಡುವಂಥದ್ದು, ಯಾರ ಬಗ್ಗೆ ಕೂಡ ಕಮೆಂಟ್ ಪಾಸ್ ಮಾಡುವಂಥ freedom of speech and expression ಇದೆ ನಮಗೆ. ಎಲ್ಲವನ್ನ ಮಾತಾಡ್ತೀವಿ, ಎಲ್ಲರನ್ನ ಪ್ರಶ್ನೆ ಮಾಡ್ತೀವಿ, ಎಲ್ಲವನ್ನ ಕೇಳಿ ಪಡೆಯುವಂಥದ್ದು, ಶಿಕ್ಷಣ ಪಡೆಯುವಂಥದ್ದು, ಪ್ರತಿಯೊಂದನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲೇ ಮೂಲಭೂತ ಕರ್ತವ್ಯಗಳ ಮಾಹಿತಿ ಕೂಡ ನನಗೆ ಗೊತ್ತಿರಬೇಕು. ಸಂವಿಧಾನ ಅಂತಂದ್ರೆ ಕೇವಲ ಇದೊಂದು ಗ್ರಂಥವಲ್ಲ, ಇದೊಂದು ಜೀವಂತ ಇರುವಂತ ಶಾಸನ, ಜೀವ ಇರುವಂತಹ ಶಾಸನ ಭಾರತ ಸಂವಿಧಾನ. ಅದಕ್ಕೆ ಒಬ್ಬ ತುಂಬಾ ಚೆನ್ನಾಗಿ ಬರೀತಾನೆ ಸಂವಿಧಾನದ ಬಗ್ಗೆ. मैं तेरे हर सवाल का एक मुकम्मल जवाब हूं, मैं तेरे हर सवाल का एक मुकम्मल जवाब हूं, कभी समय मिले तो, कभी टाइम मिले तो उठाकर पढ़ लेना, मैं भारत का संविधान हूं ಅಂತ ಹೇಳುತ್ತೆ. ಪ್ರತಿ ಪ್ರಜೆಯ, ಪ್ರತಿ ಹೆಣ್ಮಕ್ಳ ಎಲ್ಲಾ ಸಮಸ್ಯೆಗೆ ಪರಿಹಾರ ಯಾವ ಗ್ರಂಥದಲ್ಲಿದೆ ಅಂದ್ರೆ ಸಂವಿಧಾನದಲ್ಲಿದೆ. ನಮಗದು ಗೊತ್ತಿಲ್ಲ ಅಷ್ಟೇ, ಓದಿಲ್ಲ ನಾವು, ಓದಿಲ್ಲ ನಾವು. ನೀವು ಇಲ್ಲಿಂದ ಹೊರಗೆ ಹೋಗ್ತಾ ಇರೋ ಒಂದ್ ಸಣ್ಣ ಆಕ್ಸಿಡೆಂಟ್ ಆದ್ರೂ ಕೂಡ ಪೊಲೀಸ್ ಸ್ಟೇಷನ್ ಕೇಸ್ ಆಗುತ್ತೆ, ಪೊಲೀಸರು ನಿಮ್ಗೆ ನಿಯಮಬದ್ಧವಾಗಿ ಏನಾಗಿದೆ ಅಂತ ನೋಡ್ತಾರೆ. ಪ್ರತಿಯೊಂದು ನಿಮ್ಮ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಲ್ಲ ಆಗು ಹೋಗುಗಳನ್ನ ಎಲ್ಲಿ ಬರ್ದಿಟ್ಟಿದೆ ಅಂದ್ರೆ ಸಂವಿಧಾನದಲ್ಲಿ. I P C, C R P C ಎಲ್ಲಿ ಬರ್ದಿಟ್ಟಿದ್ದಾರೆ, ಕರೆಕ್ಟಾ? ಪ್ರತಿಯೊಂದು ನಿಮ್ಮ ಮಕ್ಕಳು ಶಾಲೆ ಕಲಿತಾ ಇದಾರೆ, ಸೇಮ್ ಡ್ರೆಸ್ ಹಾಕೊಂಡಿದ್ದಾರೆ, ಇವರಿಗೆ ಬೆಳಗ್ಗೆ ನಾಷ್ಟ ಕೊಡುವಂಥದ್ದು, ಹಾಲು ಕೊಡುವಂಥದ್ದು, ಊಟ ಕೊಡುವಂಥದ್ದು, ತತ್ತಿ ಕೊಡುವಂಥದ್ದು, ಇವರಿಗೆ ಬಟ್ಟೆ ಪುಸ್ತಕ ಕೊಟ್ಟು ಹದಿನಾಲ್ಕು ವರ್ಷ ತನಕ ಫ್ರೀ ಎಜುಕೇಶನ್ ಕೊಡುವಂಥದ್ದು ಕೂಡ ಸಂವಿಧಾನದಲ್ಲೇ ಬರೆದಿಟ್ಟಿದ್ದಾರೆ. ನಮ್ಗೆ ಗೊತ್ತಿಲ್ಲ ಅಷ್ಟೇ. ಹಾಗಾಗಿ ಸಂವಿ ನೀವೆಲ್ಲರೂ ಇಲ್ಲಿ ಕೂತು ಎಜುಕೇಶನ್ ಪಡಿತಾ ಇದ್ರಂದ್ರೆ, ಇಷ್ಟೆಲ್ಲ ಹಕ್ಕುಗಳನ್ನ ಅನುಭವಿಸ್ತಾ ಇದ್ರಂದ್ರೆ, ಪುರುಷನಿಗೆ ಸಮಾನವಾಗಿ ಎಲ್ಲವನ್ನ ಶಕ್ತಿಯನ್ನ ಪಡಿತಾ ಇದ್ರ ಅಂತಂದ್ರೆ, ನಿಮಗೆ ಮಾತ್ರ ಈ ಶಕ್ತಿ ಕೊಟ್ಟಿದ್ದು ಯಾವುದು ಅಂತಂದ್ರೆ ಭಾರತ ದೇಶದ ಸಂವಿಧಾನ. ಭಾರತ ದೇಶದ ಸಂವಿಧಾನ ನೋಡಿ, ಈಗಲೂ ತಾರತಮ್ಯ ಇದೆ. ನಮ್ ತಾಯಂದಿರು ಅಣ್ಣ ತಮ್ಮಂದಿರು ಹೊಲದಾಗ ಕೆಲ್ಸಕ್ಕೆ ಹೋದ್ರೆ ಗಂಡ್ಸ್ ಮಕ್ಳಿಗೆ ಬೇರೆ ಕೂಲಿ ಇದೆ, ಹೆಣ್ಮಕ್ಳಿಗೆ ಬೇರೆ ಕೂಲಿ ಇದೆ. ಕರೆಕ್ಟ್ ಅಲ್ರಿ? ಗಂಡ್ಸ್ ಮಕ್ಳಿಗೆ ಐದ್ನೂರು ರೂಪಾಯಿ ಕೊಟ್ರೆ ಹೆಣ್ಮಕ್ಳಿಗೆ ಮುನ್ನೂರು ರೂಪಾಯಿ ಕೊಡ್ತಾರೆ. ವ್ಯವಸ್ಥೆ ಇದೆ ತಾನೆ, ಈಗಲೂ ತಾರತಮ್ಯ ಇದೆ. ಆದ್ರೆ ಅದೇ ನಿಮ್ಮ ಮಕ್ಕಳು ನೌಕರಿ ಮಾಡ್ಕೊಂಡು ಇಲ್ಲಿ ಬಂದ್ರೆ ನಿಮ್ ಮಗ ನಿಮ್ ಮಕ್ಕಳು ಎರಡೂ ಜನ ಯಾರೇ ಇರ್ಲಿ, ಹುಡುಗಿ ಇರ್ಲಿ ಹುಡುಗ ಇರ್ಲಿ, ಸೇಮ್ ಪಗಾರಿಂದ ಸ್ಟಾರ್ಟ್ ಆಗುತ್ತೆ. ಯಾರೂ ತಾರತಮ್ಯ ಇಲ್ಲ. ನಿಮ್ಗೆ ಆ ಪವರ್ ಅನ್ನ ಕೊಟ್ಟು ಗಂಡಸಿಗೆ ಸಮಾನ ಅಂತ ಹೇಳಿರುವಂತದ್ದು. ಗಂಡಸಿಗೆ ಸಮಾನ ಅಲ್ಲ, ಗಂಡನ್ಕಿಂತ ಮೇಲೆ ನೀವು ಹೆಣ್ಮಕ್ಳೊಂದಿರುವಂತ.